ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕುಕ್ಕಿಂಗ್ ವೀಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ Jyothi Paakashaale ವೀಡಿಯೋಸ್ನ ಲೈಕ್ ಮಾಡಿ. ಹೊಸದಾಗಿ ನನ್ನ ಕುಕ್ಕಿಂಗ್ ವೀಡಿಯೋಸ್ ನೋಡ್ತಿದ್ದಲ್ಲಿ Jyothi Paakashaale ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಾನು ಈ ದಿನ ಒಂದೊಳ್ಳೆ ಸ್ಮೂತಿ ರೆಸಿಪಿ ಮಾಡಿ ತೋರಿಸ್ಲಿಕ್ಕೆ ಬಂದಿದ್ದೇನೆ, dry fruits smoothie. Hair fall ಆಗೋರಿಗೆ ಈ ಸ್ಮೂತಿ ಮನೆಮದ್ದು ಅನ್ಬೋದು. ಕೆಲವರು ಕೂದಲು ಉದುರುತ್ತಿದ್ದಾವೆ ಅಂತ ವೆರೈಟಿ ಶಾಂಪೂಸ್ ಅಂತೆ ಹಾಗೆ ಎಣ್ಣೆ ಅಂತೆ ಬಳಸ್ತಾರೆ. ಅದ್ರ ಬದಲಿಗೆ ಈ ರೀತಿ ಮನೆಮದ್ದನ್ನು ಒಮ್ಮೆ ಟ್ರೈ ಮಾಡಿ, ದೇಹಕ್ಕೆ ಪೋಷಕಾಂಶಗಳು ಸಿಗುತ್ತೆ, ಹಾಗೆಯೇ ಕೂದಲು ಉದುರೋದನ್ನು ಕಮ್ಮಿ ಆಗುತ್ತೆ. ನೀವು ಇದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಬದಲಿಗೆ ಇದನ್ನು ತಗೊಳ್ಬೋದು, ಅಥವಾ ತಿಂಡಿಗೆ ಬದಲಾಗಿ ಇದನ್ನು ತಗೊಂಡು ಒಂದು ಗಂಟೆ ಅಥವಾ ಒಂದೂವರೆ ಎರಡು ಗಂಟೆ ಹಂಗೆ ಊಟನ ಮಾಡ್ಕೊಳ್ಬೋದು. ಇದು ತುಂಬಾ ಟೇಸ್ಟಿಯಾಗೂ ಇರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬನ್ನಿ ಡ್ರೈ ಫ್ರೂಟ್ ಸ್ಮೂತಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಬಟ್ಲು ತಗೊಂಡಿದ್ದೇನೆ. ಅದಕ್ಕೆ ಒಂದು ನಾಲ್ಕು ಗೋಡಂಬಿನ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಒಂದು ಐದರಿಂದ ಆರು ಬಾದಾಮಿನ ಹಾಕ್ಕೊಳ್ತಾ ಇದ್ದೇನೆ. ಬಾದಾಮಿ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹೆಲ್ತಿಗಾಗಲಿ ಹೇರಿಗಾಗಲಿ ಬಾದಾಮಿ ತುಂಬಾ ಒಳ್ಳೆಯದು. ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಹಾಕ್ಕೊಳ್ತೇನೆ. ಬಾದಾಮಿಯಲ್ಲಿ ಎಷ್ಟು ಪೋಷಕಾಂಶಗಳಿದ್ದಾವೋ ಅಷ್ಟೇ ಪೋಷಕಾಂಶಗಳು ಕಡಲೆ ಬೀಜದಲ್ಲೂ ಇರ್ತವೆ. ಹಾಗಾಗಿಯೇ ಕಡಲೆ ಬೀಜನ ಬಡವರ ಬಾದಾಮಿ ಅಂತಾರೆ. ಕಡಲೆ ಬೀಜನ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೇನೆ. ಹಾಗೆಯೇ ಒಂದು ವಾಲ್ನಟ್ನ ಹಾಕ್ಕೊಳ್ತೇನೆ. ಹಾಗೆ ನಾನಿಲ್ಲಿ ಒಂದು ಅಂಜೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂಜೀರನು ತುಂಬಾ ಹೆಲ್ತಿಗೆ ಒಳ್ಳೆಯದು. ಇವನ್ನ ರಾತ್ರಿ ಹೊತ್ತಲ್ಲಿ ನೀರಲ್ಲಿ ನೆನೆ ಹಾಕಿ ಒಂದೆರಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಗೊಂಡ್ರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕುಂಬಳಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಲ್ಲಂಗಡಿ ಬೀಜನ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸ್ವೀಟ್ನೆಸ್ಸಿಗೆ ಖರ್ಜೂರನ ತಗೊಂಡಿದ್ದೇನೆ. ಸ್ವಲ್ಪ ಹಣ್ಣಾಗಿರುವಂಥ ಖರ್ಜೂರನ ತಗೊಂಡಿದ್ದೇನೆ. ಫುಲ್ ಡ್ರೈ ಆಗಿರುವಂಥ ಖರ್ಜೂರ ಆದರೆ ಈಗಲೇ ಡ್ರೈ ಫ್ರೂಟ್ ಜೊತೆಗೇ ನೆನೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಹಣ್ಣಾಗಿರೋ ತಗೊಂಡಿರೋದ್ರಿಂದ ಒಂದೇ ಸರಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತೇನೆ. ಈಗ ಈ ಡ್ರೈ ಫ್ರೂಟ್ಸಿಗೆ ಒಂದು ಚಿಕ್ಕ ಟೀ ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತೇನೆ. ಇದನ್ನು ರಾತ್ರಿಯಲ್ಲೇ ನೆನೆಸಿಕೊಳ್ಬೇಕು. ನೀವು ಬೆಳಗ್ಗೆ ಮಾಡೋ ಹಾಗಿದ್ರೆ ರಾತ್ರಿನೇ ಇದನ್ನು ನೆನೆಸಿಕೊಳ್ಬೇಕಾಗುತ್ತೆ.
ನೋಡಿ, ರಾತ್ರಿ ನೆನೆಸಿರೋಂಥ dry fruits ಎಲ್ಲ ಚೆನ್ನಾಗಿ ನೆಂದಿದ್ದಾವೆ. ಇವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಆ ನೀರಿನ ಸಮೇತ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಇದಕ್ಕೆ ನಾನಿಲ್ಲಿ ಒಂದೆರಡರಿಂದ ಮೂರು ಆಗೋಷ್ಟು ಖರ್ಜೂರನ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಸ್ವೀಟ್ನೆಸ್ ಹೆಚ್ಚಾಗಬೇಕು ಅನ್ನೋ ಹಾಗಿದ್ರೆ ಒಂದು ನಾಲ್ಕು ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್ ಹುರಿದು ಪೌಡರ್ ಮಾಡ್ಕೊಂಡಿದ್ದೆ, ಅದನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಫ್ಲ್ಯಾಕ್ಸ್ ಸೀಡ್ಸ್ ಬಳಸೋದ್ರಿಂದ ಹೇರಿಗೆ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಒಂದು ಕ್ಯಾರೆಟ್ ಅಥವಾ ಒಂದು ಒಂದು ಅರ್ಧದಷ್ಟು ಆಪಲ್ ಅಥವಾ ಒಂದು ಬಾಳೆಹಣ್ಣು, ಈ ಮೂರರಲ್ಲಿ ಯಾವುದನ್ನು ಒಂದಾದರೂ ಹಾಕ್ಕೊಳ್ಬೇಕು. ಇದಕ್ಕೆ ಎಲ್ಲ ಹಾಕೋ ಹಾಗಿಲ್ಲ, ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ನಾನಿಲ್ಲಿ ಬಾಳೆಹಣ್ಣನ್ನ ಹಾಕ್ಕೊಳ್ತಾ ಇದ್ದೇನೆ. ಅಥವಾ ಬಾಳೆಹಣ್ಣು ಬೇಡ ಅಂದರೆ ಕ್ಯಾರೆಟ್ ಹಾಕ್ಕೊಳ್ಬೋದು, ಕ್ಯಾರೆಟ್ ಬೇಡ ಅನ್ನೋ ಹಾಗಿದ್ರೆ ಒಂದು ಅರ್ಧದಷ್ಟು ಆಪಲ್ನ ಹಾಕ್ಕೊಳ್ಬೋದು. ಮೂರಲ್ಲಿ ಯಾವುದಾದ್ರೂ ಒಂದನ್ನು ಬಳಸಬೇಕು. ನಾನಿಲ್ಲಿ ಒಂದು ಬಾಳೆಹಣ್ಣನ್ನ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ತೇನೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ನಿಮಗೆ ಸ್ಮೂತಿ ಗಟ್ಟಿ ಆಯಿತು ಅನ್ನೋ ಹಾಗಿದ್ರೆ ಒಂದು ಚಿಕ್ಕ ಟೀ ಗ್ಲಾಸ್ನಷ್ಟು ನೀರನ್ನ ಹಾಕ್ಕೊಂಡು ರುಬ್ಕೊಳ್ಬೋದು. ನಾನಿಲ್ಲಿ ಗ್ಲಾಸ್ಗೆ ಸರ್ವ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಸ್ಮೂತಿನ ಮಾಡ್ಕೊಂಡಿದ್ದೇನೆ. ನಿಮಗೆ ಸ್ಮೂತಿ ಒಂದೆರಡು ಗ್ಲಾಸ್ನಷ್ಟು ಬೇಕು ಅನ್ನೋ ಹಾಗಿದ್ರೆ ಕ್ವಾಂಟಿಟಿ ಎಲ್ಲ ಡಬಲ್ ಹಾಕ್ಕೊಳ್ಬೇಕಾಗುತ್ತೆ. ಈಗ ಗ್ಲಾಸಿಗೆ ಸ್ವಲ್ಪ ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೇನೆ. ಕಲ್ಲಂಗಡಿ ಬೀಜ ಹಾಗೆ ಕುಂಬಳಕಾಯಿ ಬೀಜನ ಹಾಗೆ ಚಿಯಾ ಸೀಡ್ಸ್ನ ಗ್ಲಾಸ್ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ತೇನೆ. ನೋಡಿದ್ರಲ್ಲ, ಸಿಂಪಲ್ ಆದಂತಹ ಹಾಗೂ ತುಂಬಾ ಆರೋಗ್ಯಕರವಾದಂತಹ ಸ್ಮೂತಿ ಮಾಡುವ ವಿಧಾನ. ಇದನ್ನು ಒಂದು ವಾರದ ತನಕ ಅಥವಾ ಒಂದು ಹತ್ತು ದಿನ ಕಂಪಲ್ಸರಿ ದಿನ ಕಾಫಿ ಬದಲಿಗೆ ಅಥವಾ ಬ್ರೇಕ್ಫಾಸ್ಟ್ ಬದಲಿಗೆ ತಗೊಂಡು ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ರಿಸಲ್ಟ್ ಕಾಣಿಸ್ತು ಅನ್ನೋ ಹಾಗಿದ್ದರೆ ಆನಂತರ ವಾರಕ್ಕೊಂದೆರಡು ಸರಿ ತಗೊಳ್ಳಿಕ್ಕೆ ಟ್ರೈ ಮಾಡಿ. ನೋಡಿದ್ರಲ್ಲ ಈ ವಿಡಿಯೋ, ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ಹೇಗನ್ನಿಸ್ತು ಅಂತ ಅಥವಾ ಈ ರೆಸಿಪಿನ ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.